ಮಾತಾಡ್ತಿರ್ಲಿಲ್ಲ ನಡ್ರಿ ಕಮಿಷನರ್ ನಿಮ್ಗೆ ಮಾತಾಡುದು

ಇಲ್ಲೇ ಗಾಡಿ ಹತ್ರಿ ಅಂದ್ರೆ ಗಾಡಿ ಹತ್ತ್ರಿ ಅಂದ್ರೆ ಅರ್ಥ ನಿಮ್ಮ ಸೈಡ್ ನೋಡಿ ಗಾಡಿ ಅತ್ತಿ ನಡಿ ಅಂತ ಯಾಕೆ ಸರ್ ನಾ ಏನ್ ಮಾಡಿದಿನಿ ನಾ ಅಂತಕ್ರಿಯೆ ಬರಬರ್ತೆ ಬರಬೇಡ ಅಂತ ಯಾಕೆ ಸಮಸ್ತವ್ರಿ ಅವ್ರೆ ಯಾರ್ ಬರಬರ್ ಅಂತ ಹೇಳರಕ್ಕೆ ಮತ್ತೆ ಈಗ ನೀವು ನನ್ನ ಗಾಡಿ ಅತ್ತಿ ನಡಿ ಅಂತಾ ಎದುರು ಎದುಕ್ಕೆ ನಾನು ಅಂತ್ಯಕ್ರಿಯೆ ಬಂದ್ರೆ ಸರ್ ಬರ್ತ ಬಿಡಿ ಅಂತಕ್ರಿಯೆ ಆಯ್ತು ಆಯ್ತು ಅಂತ ಹೇಳಿದನಲ್ಲ ಬಾರಿ ಇದೆ ಬಳಿಕ ಅತ್ತ ಬಿಡಿ ಏನು ಅಲ್ರಿ ಒಂದನೇ ಕೇಳಕನು ಹಕ್ಕಿಲ್ಲ ಅಂದ್ರೆ ಹೆಂಗಿದೆ ಈ ಹೇಳಿದ್ವಿ ಅಲ್ಲ ನೀನು ಮಾಡದ ಸಚಿನ್ ಸ್ವರ್ಣಧಾರ ಕೋಳಿ ಸಾಕಣೆ ಮಾಡಿ ಐವತ್ತು ಲಕ್ಷ ಗಳಿಸ್ತಿದ್ದಾರೆ ನೀವು ಕೂಡ ಅವರಿಂದ ಕಲಿಬೇಕಾ ಅವ್ರ ಜೊತೆ ವಿಡಿಯೋ ಕಾಲ್ ನಲ್ಲಿ ಮಾತಾಡ್ಬೇಕಾ ಈಗ್ಲೇ ಫ್ರೀಡಮ್ ಆಪ್ ಡೌನ್ಲೋಡ್ ಮಾಡಿ ಏನ್ ಸಾಹೇಬ್ರೆ ನಿಮ್ಗೂ ನಾ ಮಾತಾಡಿನಿ ನೀವ್ ಏನ್ ಸ್ವಲ್ಪ ನೋಡ್ರಿ ಒಂದ್ ನಿಮಿಷದಲ್ಲಿ ನಾನ್ ಕರ್ಕೊಂಡು ಹೋಗ್ತೀನಿ ಆಯ್ತಾ ನೀವು ಗಾಡಿ ಇಲ್ಲೇ ಜೊತೆ ರೀ ನಾಯಕರೀನಿ ನೋಡ್ರಿ ನೀವು ಹೈಯರ್ ಆಫೀಸರ್ ಪ್ರೆಷರ್ಗೆ ನನ್ನ ಮಗಳನ್ನ ಕೇಳಿ ನೀವ್ ಈ ರೀತಿ ನನಗೆ ಹೈಯರ್ ಆಫೀಸರ್ ಮಾತೇಳ್ಕೊಂಡು ನಾನು ಅರೆಸ್ಟ್ ಮಾಡುದು ನನ್ನ ತಗೊಂಡು ಹೋಗುದು ಅವ್ರ್ ಏನಂದ್ರ ಕೇಳ್ರಿ ಕಲಾಕರ್ ನಡ್ರಿ ಸರ್